ಡಿಎಲ್ಆರ್ಎಂ ಜೈ ಹನುಮಾನ್ ಫೌಂಡೇಶನ್ ಸಹಯೋಗದೊಂದಿಗೆ ಶ್ರೀ ಕರಿಯಮ್ಮ ದೇವಿ ಹಾಗೂ ಆದಿ ಜಾಂಬವ ಯುವ ಮಂಡಳಿ ಗೋಪನಕೊಪ್ಪ ವತಿಯಿಂದ ಹಮ್ಮಿಕೊಂಡಿದ್ದ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಸರ್ವಧರ್ಮ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಹುಬ್ಬಳ್ಳಿಯ ಗೋಪನಕೊಪ್ಪದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಎಲ್ಲ ವರ್ಗದ ಜನರು ಸೇರಿಕೊಂಡು ಗಣೇಶೋತ್ಸವ ಸಂಭ್ರಮವನ್ನ ಆಚರಣೆ ಮಾಡುತ್ತಿದ್ದಾರೆ. ಆದ್ದರಿಂದ ಶ್ರೀ ವಿಘ್ನೇಶ್ವರ ಎಲ್ಲರಿಗೂ ಒಳಿತು ಮಾಡಲಿ, ರೈತರು ಬೆಳೆದ ಬೆಳೆಗಳು ಉತ್ತಮ ಫಸಲು ನೀಡಲಿ ಎಂದು ಶುಭ ಹಾರೈಸಿದರು.
ಜೈ ಬಾಪ್ಪ ರೇ ಬಾಪ್ಪ.
ಬ್ಲೂಟೂತ್ ಕನೆಕ್ಟ್ ಇಲ್ಲ ಯಾರ್ದು ಬ್ಲೂಟೂತ್ ಒನ್ಯಾಕ ಮಾಡ್ಬೇಕು ಈಗ ಈಗಲ್ಲ ಒನ್ಯಾಕ.
ಗಜಾನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಗಜಾನನ ಪಾದಗಳು ನಮಸ್ಕರಿಸುತ್ತಾ ಇವತ್ತು ವೇದಿಕೆ ಮೇಲೆ ಆಸೀನರಾದಂತ ನಮ್ಮೆಲ್ಲರ ನೆಚ್ಚಿನ ಹಿರಿಯರು ಮತ್ತು ಎರಡೆರಡು ಮಂಡಿಗಳ ಅಧ್ಯಕ್ಷರಾದಂತ ವೆಂಕಟೇಶ್ ಪೂಜಾರ್ ಸರ್ ಅವರೇ, ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯ ನಾಯಕ್ ಸರ್ ಅವರೇ, ನೆಲ್ಲೂರ್ ಸರ್ ಅವರೇ, ಕುರಿ ಸರ್ ಅವರೇ ಮತ್ತು ನಮ್ಮ ಸಹೋದರರಾದ ಸಮೀರ್ ಅವರೇ, ಚಿದಾನಂದ್ ಸರ್ ಅವರೇ, ಉಮೇಶ್ ಸೂರ್ಯವಂಶಿ ಅವರೇ, ಮಲ್ಲೇಶ್ ಹೊಂಗಲ್ ಅವರೇ, ಸುನಿಲ್ ಮಠಪತಿ ಅವರೇ ಮತ್ತು ಅತಿ ಒಂದು ಉತ್ಸುಕತೆ ಅವರಿಬ್ಬರು, ನಾವು ನಮ್ಮ ಗುರು ಅಣ್ಣಗೂ ನಮ್ಮ ಸಮೀರ್ ಫಯಾಜ್ ಇಬ್ಬರಿಗೂ ಏನಿದ್ರು ಅವರ ಮೆರವಣಿಗೆ ಇರ್ಲಿ ಎಲ್ಲೇ ಇರ್ಲಿ ಅವರಿಬ್ರು ಜೊತೆಗೂಡಿ ಚಕಡಿ ಗಾಡಿ ಹೆಂಗಿರುತ್ತೆ ಇಬ್ರು ಕೂಡಿ ಅವರ ಒಂದು ತಂಡ ಚೆನ್ನಾಗಿದೆ. ಅವರಿವರಿಂದ ಆಗಮಿಸಿದ ಎಲ್ಲರೂ ಮತ್ತು ಮಹಿಳೆಯರೇ ಮತ್ತು ವಿದ್ಯಾರ್ಥಿಗಳೇ, ವಿಶೇಷವಾಗಿ ಇವತ್ತಿನ ದಿನ ಕರಿಯಮ್ಮ ಮಹಿಳಾ ಮಂಡಳ, ಆದಿಜಾಂಬವ ಮಹಿಳಾ ಮಂಡಳ, ಕೆಂಚಪ್ಪನ ತೋಟ ಗೋಪನಕೊಪ್ಪದಲ್ಲಿ ಅತಿ ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮ ಏನ್ ನಡೀತಾ ಇದ್ದಾರೆ ಅಂದ್ರೆ ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರ್ಬೋದು ಮತ್ತು ಹಚ್ಕೊಂಡು ಹೋಗುವಂತ ಗುಣ, ಆತ್ಮೀಯತೆಯಿಂದ ಇರುವಂತ ಗುಣ. ಈ ಒಂದು ಗಣೇಶ ಹಬ್ಬ ಅಂದ್ರೆ ಯಾವುದೇ ರೀತಿಯಿಂದ ಭೇದ ಭಾವ ಜಾತಿ ಇಲ್ಲ. ಯಾಕಂದ್ರೆ ನಾವಾತು, ಶಮೀರ್ ಆತು, ನಮ್ ಶಕೀಲ್ ಆತು, ಎಲ್ಲರೂ ಅವರಿವರನ್ನದೇ.
ಈ ಸಂದರ್ಭದಲ್ಲಿ ಶ್ರೀಧರ್ ನರಗುಂದ, ಉಮೇಶ್ ಸೂರ್ಯವಂಶಿ, ಶ್ಯಾಮ್ ಗುರುರಾಜ್ ಹೊರಟ್ಟಿ, ರವಿ ದೊಡ್ಡಹಾಳ್, ಕೆಂಚಪ್ಪ, ವೆಂಕಟೇಶ್ ಪೂಜಾರಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಮಹಿಳಾ ಮಂಡಳದ ಸದಸ್ಯರು, ಯುವಜನತೆ ಪಾಲ್ಗೊಂಡಿದ್ದರು. Y K Kundgol, on spot news, Hubballi. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ?
ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.